ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಮಹಾಶಿವರಾತ್ರಿಯ ಪರ್ವಕಾಲದಲ್ಲಿ ಎಲ್ಲರೂ ಸಹಿತ ಆ ಸದಾಶಿವನನ್ನ ಎಲ್ಲರೂ ಕೂಡ ಸ್ಮರಣೆಯನ್ನ ಮಾಡ್ತಾ ಇದ್ದಾರೆ. ಇವತ್ತು ನಾವು ಬೆಂಗಳೂರಿನ ಅತ್ಯಂತ ಸುಪ್ರಸಿದ್ಧವಾಗಿರ್ತಕ್ಕಂತಹ ವೈಕುಂಠ ಕೈಲಾಸ ಕ್ಷೇತ್ರದಲ್ಲಿ ಇದ್ದೇವೆ. ಮೊದಲನೇದಾಗಿ ನಾವು ಮಹಾಗಣಪತಿಯ ಒಂದು ದರ್ಶನವನ್ನ ಮಾಡಿದ ನಂತರದಲ್ಲಿ ಇಲ್ಲಿ ಎಲ್ಲ ವಿಧವಾಗಿರ್ತಕ್ಕಂತಹ ದೇವಾನುದೇವರುಗಳ ಒಂದು ಸನ್ನಿಧಿ ಇದೆ. ಎಲ್ಲ ದೇವರುಗಳ ದರ್ಶನವನ್ನ ಮಾಡೋಣ. ಮೊದಲನೇದಾಗಿ ನಾವು ಮಹಾಗಣಪತಿಯ ಒಂದು ದಿವ್ಯವಾಗಿರ್ತಕ್ಕಂತಹ ದರ್ಶನವನ್ನ ನಾವು ನೋಡ್ತಾ ಇದ್ದೇವೆ. ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ದರ್ಶನವನ್ನ ನಾವು ಇದೀಗ ಮಾಡ್ತಾ ಇದ್ದೇವೆ. ಎಲ್ಲ ಭಕ್ತರು ಸಹಿತ ಇಲ್ಲಿ ಆಗಮಿಸಿ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನವನ್ನ ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ. ಬಹಳ ವಿಶೇಷವಾಗಿ ಸುಬ್ರಹ್ಮಣ್ಯ ಸ್ವಾಮಿಗೂ ಕೂಡ ಇವತ್ತು ಅಲಂಕಾರವನ್ನ ಮಾಡಿರುವಂಥದ್ದು. ಇದೀಗ ನಾವು ತ್ರಿಪುರ ಸುಂದರಿ ಅಮ್ಮನವರ ದರ್ಶನವನ್ನ ಮಾಡ್ತಾ ಇದ್ದೇವೆ. ಈ ದೃಶ್ಯಗಳಲ್ಲಿ ನೋಡಬಹುದು ಮತ್ತು ಅತ್ಯಂತ ವೈಭವೋಪೇತವಾಗಿರ್ತಕ್ಕಂತಹ ಆ ಒಂದು ದರ್ಶನವನ್ನ ಮಹಾಮಾತೆ ತ್ರಿಪುರ ಸುಂದರಿ ಅಮ್ಮನವರು ನಮಗೆ ನೀಡ್ತಾ ಇದ್ದಾರೆ. ಸುಂದರೇಶ್ವರ ಸ್ವಾಮಿಯ ದರ್ಶನವನ್ನ ಇದೀಗ ಮಾಡ್ತಾ ಇದ್ದೇವೆ. ದೃಶ್ಯಗಳಲ್ಲಿ ನಾವು ನೋಡ್ಬೋದು. ಸುಂದರೇಶ್ವರ ಸ್ವಾಮಿಗೆ ವಿಶೇಷವಾಗಿರ್ತಕ್ಕಂತಹ ಮಂಗಳಾರತಿ ನಡೀತಾ ಇದೆ. ಮಂಗಳಕಾರಿಯಾಗಿರ್ತಕ್ಕಂತಹ ಶಿವ ಸಕಲ ಜಗತ್ತಿಗೂ ಸನ್ಮಂಗಲವನ್ನು ಉಂಟು ಮಾಡಲಿ, ಮಂಗಲವನ್ನು ಉಂಟು ಮಾಡಲಿ ಅಂತೇಳಿ ಆ ಮಹಾಪ್ರಭುವಿನಲ್ಲಿ ಎಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ. ಶಿವ ಅಂತ ಹೇಳಿದ್ರೆ ಸತ್ಯಂ ಶಿವಂ ಸುಂದರಂ ಅಂತೇಳಿ ಸುಂದರವಾಗಿರ್ತಕ್ಕಂತಹ ರೂಪವನ್ನು ಹೊಂದಿರತಕ್ಕಂಥವನು ಮಹಾಶಿವ. ಇವತ್ತು ಎಲ್ಲ ವಿಧವಾಗಿರ್ತಕ್ಕಂತಹ ಅಭಿಷೇಕಗಳನ್ನು ನೆರವೇರಿಸಿ, ಮಹಾಪೂಜೆಯನ್ನು ನೆರವೇರಿಸಿ, ಅಲಂಕಾರವನ್ನು ಮಾಡಿ ಆ ಸ್ವಾಮಿಯನ್ನ ಎಲ್ಲರೂ ಸಹಿತ ಆರಾಧನೆಯನ್ನ ಇಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಆ ದೃಶ್ಯಗಳಲ್ಲಿ ನೋಡ್ತಾ ಇದ್ದೇವೆ. ಅಭಿಷೇಕವನ್ನ ಮಾಡಿ, ಕ್ಷೀರದಿಂದ ಅಭಿಷೇಕವನ್ನ ಮಾಡಿ ಆ ಸ್ವಾಮಿಯನ್ನ ಆರಾಧನೆ ಮಾಡ್ತಾ ಇರ್ತಕ್ಕಂಥದ್ದು. ವೈಕುಂಠ ಕೈಲಾಸ ಕ್ಷೇತ್ರ ಅತ್ಯಂತ ಸುಪ್ರಸಿದ್ಧವಾಗಿರ್ತಕ್ಕಂತಹ ಶಿವನ ಮತ್ತು ವಿಷ್ಣುವಿನ ಸನ್ನಿಧಿ ಇರತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಕ್ಷೇತ್ರ. ಶಿವ ಯಾವತ್ತಿಗೂ ಕೂಡ ಅಭಿಷೇಕದಿಂದ ಅವನು ಸಂಪ್ರೀತನಾಗ್ತಾನೆ ಅಂತ ಹೇಳ್ತಾರೆ. ಹಾಗಾಗಿ ಆ ಮಹಾಶಿವನ ಅಭಿಷೇಕವನ್ನ ಎಲ್ಲರೂ ಸಹಿತ ಇಲ್ಲಿ ನೆರವೇರಿಸ್ತಾ ಇರ್ತಕ್ಕಂಥದ್ದನ್ನ ದೃಶ್ಯಗಳಲ್ಲಿ ನಾವು ನೋಡ್ತಾ ಇದ್ದೇವೆ. ವಿಶೇಷವಾಗಿರ್ತಕ್ಕಂಥ ಒಂದು ನಿಮಿಷ. ಸ್ವಾತಿ ನಕ್ಷತ್ರ ಪರವಾಗಿ ಪದ್ಮಾವತಿ ಹಸ್ತ ಕನ್ಯೆ ಅದ್ವಿತಿ ರೇವತಿ ಮೀನರಾಶಿ ನಾರಾಯಣ ನಾವು ಕೂಡ ಆ ಮಹಾಶಿವನಿಗೆ ವಿಶೇಷವಾಗಿರ್ತಕ್ಕಂತಹ ಕ್ಷೀರದಿಂದ ಅಭಿಷೇಕವನ್ನ ಮಾಡಿ ನಾವು ಆ ಮಹಾಪ್ರಭುವನ್ನ ಇವತ್ತು ಎಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡೋಣ. ಹರ ನಮಃ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಹರ ನಮಃ ಪಾರ್ವತಿ ಪತಿ ಹರ ಹರ ಮಹಾದೇವ ಶಿವ ಶಂಭೋ ಶಂಕರ ಮಹಾ.
ಜಯ ಲೋಕ ಸಮಸ್ತ ಲೋಕ ಜಯ ದೇವಿ ಪಿತಾಮಹ ವಿಷ್ಣುನಾಥೆ ಜಯ ಭಾಗವತ ಶಿರೋಮಣಿ ನಮೋ ಭಗವತಿ ದೇವಿ ನಮೋ ಭಗವತಿ. ಯಾ ದೇವಿ.